2019ರ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ ಮತ್ತೆ JDS ಸಮ್ಮಿಶ್ರ ಸರ್ಕಾರದಲ್ಲಿತ್ತು. ಆಗ ದೇವೇಗೌಡರು ಸಾಹೇಬರನ್ನ ತುಮಕೂರಿಗೆ ಕರ್ಕೊಂಡೋಗಿ ಸೋಲಿಸಿದಂಥವ್ರು ಇದೇ ಕಾಂಗ್ರೆಸ್ ಅವರು. ಮಂಡ್ಯದಲ್ಲಿ ನನ್ನ ಸೋಲಿಗೆ ಕಾರಣ ಆದಂಥವ್ರು ಇದೇ ಕಾಂಗ್ರೆಸ್ ಅವರು. ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, ಕಾಂಗ್ರೆಸ್ನಲ್ಲಿ ಇತ್ತೀಚೆಗೆ ಒಂದು ಬೆಳವಣಿಗೆ ನಾವು ನೋಡ್ಬೋದು. ಹೇಳ್ಕೊಳ್ಳಕ್ಕೆ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣ ಅವರು ಮುಖ್ಯಮಂತ್ರಿಗಳು ಅಂತ ನಾವೆಲ್ಲ ಅಂದ್ಕೊಂಡಿದ್ದೇವೆ. ಆದ್ರೆ ಏನಾಗ್ತಾ ಇದೆ ಇವತ್ತು ಕಾಂಗ್ರೆಸ್ನಲ್ಲಿ? ಸರ್ಕಾರದ ಆಡಳಿತವನ್ನ ಮಾಡ್ತಾ ಇರ್ತಕ್ಕಂಥವ್ರು ಯಾರು? ಕೇಂದ್ರದ ಸುರ್ಜಿವಾಲಾ ಹತ್ರ ಹೋಗ್ಬೇಕು. ಕೇಂದ್ರದ ಸುರ್ಜಿವಾಲಾ ಅವರಿಗೆ GPA ಅಂದ್ರೆ general power of attorney. GPA ಕೊಟ್ಟಿಲ್ಲ, SPA ಕೊಟ್ಟಿದ್ದಾರೆ. SPA ಅಂದ್ರೆ special power attorney. SPA ತಗೊಂಡಿದ್ದಾರೆ, GPA ಅಲ್ಲ. ಇವತ್ತು ಪಾಪ ಹೇಳ್ತಾರೆ, ಏನಾದರೂ ನಾವು ಶಾಸಕರು ಅನುದಾನವನ್ನು ತಗೊಳ್ಬೇಕು ಅಂತಕ್ಕಂಥದ್ದಾದ್ರೆ ಸಿದ್ದರಾಮಯ್ಯನವ್ರ ಹತ್ರ ಹೋದ್ರೆ ಅನುದಾನ ಸಿಕ್ಲಿಕ್ಕಿಲ್ಲ, ಇವತ್ತು ಸುರ್ಜಿವಾಲಾ ಅವ್ರ ಹತ್ರ ಹೋಗ್ಬೇಕು ಅಂತಾರೆ. ಇಲ್ಲಿ ಯಾರು ಮುಖ್ಯಮಂತ್ರಿ? ಈ ಪ್ರಜಾಪ್ರಭುತ್ವದಲ್ಲಿ ಈ ಸಾಂವಿಧಾನಿಕ ಒಂದು ಹುದ್ದೆ ಈ ಮುಖ್ಯಮಂತ್ರಿಗಳ ಕುರ್ಚಿಗೆ ಮಾಡ್ತಾ ಇರ್ತಕ್ಕಂಥ ಅಪಮಾನ ಇದು. ಅದೇ ಸನ್ಮಾನ್ಯ ಕುಮಾರಣ್ಣ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಯಾವ ರೀತಿ ನಡ್ಕೊಂಡಿದ್ದಾರೆ, ಅದೇ ದೇವೇಗೌಡರು ಸಾಹೇಬರು ಈ ರಾಜ್ಯದ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳಾದಂಥ ಸಂದರ್ಭದಲ್ಲಿ ಯಾವ ರೀತಿ ಕಾರ್ಯಕ್ರಮಗಳನ್ನ ರೂಪಿಸಿದ್ದಾರೆ ಅಂತಕ್ಕಂಥದ್ದು ಬಹಳಷ್ಟು ನಮ್ಮ ಹಿರಿಯ ಮುಖಂಡರುಗಳು ಎಲ್ಲವನ್ನ ಕೂಡ ಇವತ್ತು ತೆರೆದ ಪುಸ್ತಕದ ರೀತಿ ಇಟ್ಟಿದ್ದಾರೆ. ಇನ್ನೂ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಕೊಡುಗೆಗಳ ಬಗ್ಗೆ ನಮಗೆ ಅರಿವಿಲ್ಲ ಅಂತಕ್ಕಂಥದ್ದಾದ್ರೆ ನೇಗಿಲಗಿರಿಗಳು ಅಂತಕ್ಕಂಥ ಒಂದು ಪುಸ್ತಕವನ್ನ ಅವರು ಆಟೋಬಯೋಗ್ರಫಿಯನ್ನ ಬರೆದಿದ್ದಾರೆ. ಅದನ್ನ ಓದಿ ತಿಳ್ಕೊಳ್ತಕ್ಕಂಥ ಕೆಲಸ ನನ್ನ ಯುವ ಸಮುದಾಯದ ಅಣ್ಣ ತಮ್ಮಂದ್ರು ಮಾಡಬೇಕಾಗ್ತದೆ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಪಕ್ಷಾತೀತವಾಗಿ ಸನ್ಮಾನ್ಯ ದೇವೇಗೌಡರನ್ನ ಎಲ್ಲರೂ ಕೂಡ ಆರಾಧಿಸ್ತಾರೆ, ಪೂಜಿಸ್ತಾರೆ. ಅದಕ್ಕೆ ಕಾರಣ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಕೇವಲ 3.75 ವರ್ಷ ಅವರ ಅತ್ಯಂತ ಕಮ್ಮಿ ಅವಧಿನಲ್ಲಿ, ಅಲ್ಪ ಅವಧಿನಲ್ಲಿ ಅವರು ದೇಶಕ್ಕೆ ಕೊಟ್ಟಂತ ಕೊಡುಗೆಗಳು. ವೆಂಕಟರಾವ್ ನಾಡಗೌಡರು ಸಾಹೇಬರು ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಅವರು ಪ್ರಧಾನಮಂತ್ರಿಗಳಾದ್ರು. ಪ್ರಧಾನಮಂತ್ರಿಗಳು ಯಾವ ರೀತಿ ಆದ್ರು? ಆಕ್ಸಿಡೆಂಟಲ್ ಪ್ರೈಮ್ ಮಿನಿಸ್ಟರ್, ಅನಿರೀಕ್ಷಿತವಾಗಿ ನಿರೀಕ್ಷೆ ಇಟ್ಕೊಳ್ದಿರ ಬಂದಂತ ಸ್ಥಾನ. ಅದನ್ನ ಯಾವ ಕಾರಣಕ್ಕೂ ಅಲ್ಲಿ ಅವತ್ತಿನ ಯುನೈಟೆಡ್ ಫ್ರಂಟ್ ಕನ್ವೇನರ್ ಬಂದ್ಬಿಟ್ಟು ಚಂದ್ರಬಾಬು ನಾಯ್ಡು ಅವರು, ಇಂದಿನ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಗಳು. ಕಾಂಗ್ರೆಸ್ನವರು ಒಂದು ಮಾತು ಹೇಳ್ತಾರೆ ಯಾವಾಗಲೂ, ಸನ್ಮಾನ್ಯ ದೇವೇಗೌಡರು ಸಾಹೇಬ್ರಿಗೆ ನಾವು ಪ್ರಧಾನಮಂತ್ರಿ ಮಾಡಿದ್ವಿ, ಪ್ರಧಾನಮಂತ್ರಿ ಮಾಡಿದ್ವಿ ಅಂತ. ಯಾರಿಗಪ್ಪ ಹೇಳ್ತೀರಿ ಕಾಂಗ್ರೆಸ್ ಅವರು? ರಾಜಕಾರಣದ ಇತಿಹಾಸ ತಿಳ್ಕೊಳ್ದೇ ಇರ್ತಕ್ಕಂಥ ವಿಚಾರಗಳು ನೀವು ಮಾತಾಡ್ಬೋದು. ನಾವು ರಾಜಕಾರಣದ ಇತಿಹಾಸವನ್ನು ತಿಳ್ಕೊಂಡಿದ್ದೇವೆ. ಇಲ್ಲಿ ಕೂತಿರ್ತಕ್ಕಂಥ ವೇದಿಕೆ ಮೇಲೆ ಎಲ್ಲ ಹಿರಿಯಕರು ರಾಜಕಾರಣದ ಇತಿಹಾಸವನ್ನು ತಿಳ್ಕೊಂಡಿದ್ದೇವೆ. ಸನ್ಮಾನ್ಯ ದೇವೇಗೌಡರು ಸಾಹೇಬ್ರಿಗೆ ಕಾಂಗ್ರೆಸ್ನವರ ಮಾಡಿದವರು ಪ್ರಧಾನಮಂತ್ರಿಗಳು. ಬೇರೆ ಬೇರೆ ರಾಜ್ಯದ ದೊಡ್ಡ ದೊಡ್ಡ ಅಗ್ರಗಣ್ಯ ನಾಯಕರುಗಳು ವೆಂಕಟರಾವ್ ನಾಡಗೌಡರು ಹೇಳ್ದಂಗೆ ಅವತ್ತು ಪ್ರಧಾನಮಂತ್ರಿ ಹುದ್ದೆಯನ್ನ ಅಲಂಕರಿಸ್ತಕ್ಕಂಥದಕ್ಕೆ ಬಹಳ ಜನ ಹಿಂಸರಿದಂಥ ಸಂದರ್ಭದಲ್ಲಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಮನಸ್ಸು ಮಾಡಿ ಹೋಗಿ ಪ್ರಧಾನಮಂತ್ರಿ ಸ್ಥಾನದಲ್ಲಿ ಕೂತು ಅವರೆಲ್ರಿಗೂ ಕೂಡ ಒಂದು ಒಗ್ಗಟ್ಟನ್ನ ಮಾಡಿದಂಥದ್ದು ಸನ್ಮಾನ್ಯ ದೇವೇಗೌಡರು ಸಾಹೇಬರು. ಕಾಂಗ್ರೆಸ್ನವ್ರು ಹೇಳ್ತಾರೆ ಪ್ರಧಾನಮಂತ್ರಿ ಮಾಡ್ಬಿಟ್ರಿ ದೇವೇಗೌಡರಿಗೆ ಅಂತ. ಇತಿಹಾಸ ತಿಳಿದೇ ಇರತಕ್ಕಂಥವ್ರ ಹತ್ರ ಹೋಗಿ ಚರ್ಚೆ ಮಾಡಿ ಇದೆಲ್ಲ. ಕಾಂಗ್ರೆಸ್ನವರು JDS ಅವ್ರಿಗೆ ಮಾಡಿರ್ತಕ್ಕಂಥ ಅನ್ಯಾಯ ಬಹುಶಃ ಇಷ್ಟು ವರ್ಷಗಳ ಕಾಲ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಇತ್ತೀಚಿನ ನಮ್ಮ ಮಿತ್ರ ಪಕ್ಷವಾಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಜೊತೆ ಮೊದಲನೇ ಬಾರಿ ಸನ್ಮಾನ್ಯ ಕುಮಾರಣ್ಣ ಅವರು ಸರ್ಕಾರವನ್ನು ರಚನೆ ಮಾಡ್ತಾರೆ 2006ರಲ್ಲಿ. ಧರಮ್ ಸಿಂಗ್ ಅವರು ಮುಖ್ಯಮಂತ್ರಿಗಳಾಗಿರ್ತಾರೆ. ಇದೇ ಸಿದ್ದರಾಮಣ್ಣ ಅವ್ರನ್ನ ಉಪಮುಖ್ಯಮಂತ್ರಿಗಳಾಗಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಮಾಡಿರ್ತಾರೆ. ತದನಂತರ ಪಕ್ಷವನ್ನು ಉಳಿಸ್ಬೇಕು, ಪಕ್ಷವನ್ನ ಬೆಳೆಸಬೇಕು, ಹೇಗಾದ್ರೂ ಮಾಡಿ ಇಲ್ಲಿಂದ ಮತ್ತೆ ಪಕ್ಷ ಪುಟದೇ ಹೇಳಬೇಕು ಅಂತಕ್ಕಂಥದ್ದಾದ್ರೆ ದೇವೇಗೌಡರ ಸುಪುತ್ರರು ಕುಮಾರಣ್ಣ ಅವರು ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥ ಅಭಿಲಾಷೆ ಸಾಕಷ್ಟು ಜನ ಅವತ್ತಿನ ಅವರ ಶಾಸಕ ಮಿತ್ರರಲ್ಲಿ ಇತ್ತು. ಆ ಸಂದರ್ಭದಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರು ನಿರ್ಣಯವನ್ನು ತಗೊಂಡು BJP ಜೊತೆಗೆ ಸರ್ಕಾರವನ್ನು ರಚನೆ ಮಾಡಿದ್ರು. 20 ತಿಂಗಳುಗಳ ಕಾಲ ಅವರು ಕೊಟ್ಟಂತ ಆಡಳಿತ ಬಹುಶಃ ಆ ಭಗವಂತನ ಒಂದು ಅನುಗ್ರಹ ಸನ್ಮಾನ್ಯ ದೇವೇಗೌಡರು ಕುಟುಂಬದ ಮೇಲೆ ಯಾವ ರೀತಿ ಇದೆ ಅನ್ನೋದಕ್ಕೆ ಬಹುಶಃ ಅವತ್ತು ಸನ್ಮಾನ್ಯ ಕುಮಾರಣ್ಣ ಅವ್ರಿಗೆ 43ರಿಂದ 44 ವಯಸ್ಸಿನ ಮುಖ್ಯಮಂತ್ರಿಗಳಾಗಿದ್ರು. ಅತ್ಯಂತ ಚಿಕ್ಕ ವಯಸ್ಸಿನಲ್ಲೇ ಮುಖ್ಯಮಂತ್ರಿಗಳಾದರು. ಅವರು ಹಲವಾರು ಬಾರಿ ಸಂಸದರಾಗಿದ್ರು. ಆದರೆ 2004ರಲ್ಲಿ ಪ್ರಥಮವಾಗಿ ಶಾಸಕರಾದರು. ಮೊದಲನೇ ಬಾರಿ ಶಾಸಕರಾಗಿ ಈ ರಾಜ್ಯದ ಉನ್ನತವಾದಂಥ ಸ್ಥಾನದಲ್ಲಿ ಕೂತ್ಕೊಂಡು 20 ತಿಂಗಳು ಅವ್ರು ಕೊಟ್ಟಂತ ಆಡಳಿತ. ಯಾತಕ್ಕೋಸ್ಕರ ಆ ರೀತಿ ಆಡಳಿತವನ್ನು ಕೊಡ್ಲಿಕ್ಕೆ ಸನ್ಮಾನ್ಯ ಕುಮಾರಣ್ಣ ಅವ್ರ ಕೈಲಿ ಸಾಧ್ಯ ಆಯಿತು ಅಂದ್ರೆ ನಿಷ್ಕಲ್ಮಶವಾದಂಥ ಮನಸ್ಸು, ನಿಸ್ವಾರ್ಥ ಸೇವೆ ಮಾಡಬೇಕು ಅಂತಕ್ಕಂಥದ್ದು ಅವರ ಹೃದಯದಲ್ಲಿ ಅವರು ಇಟ್ಕೊಂಡಿದ್ರು. ಯಾವತ್ತೂ ಕೂಡ ಸನ್ಮಾನ್ಯ ಕುಮಾರಣ್ಣ ಅವರು ನಾನು ದುಡ್ಡು ಮಾಡಬೇಕು ಅಥವಾ ನಾನು ಭೂಮಿ ಖರೀದಿ ಮಾಡಬೇಕು ಅಥವಾ ನಾನು ಇನ್ನೊಂದೇನೋ ಮಾಡಬೇಕು ಅಂತಕ್ಕಂಥದ್ದು ಚಿಂತನೆ ಮಾಡೋದಕ್ಕೆ ಅವ್ರ ಹತ್ರ ಸಮಯವೇ ಇರಲಿಲ್ಲ. ಅವರು ಇಲ್ಲಿಯವರೆಗೂ ಸನ್ಮಾನ್ಯ ಕುಮಾರಣ್ಣ ಅವ್ರಿಗೆ 3 ಬಾರಿ ಹೃದಯದ ಚಿಕಿತ್ಸೆಗೆ ಒಳಗಾಗಿರ್ತಕ್ಕಂಥ ವ್ಯಕ್ತಿ ಇವತ್ತೇನಾದ್ರೂ ನಿಮ್ಮ ಕಣ್ಣು ಮುಂದೆ ಬದುಕಿದ್ದಾರೆ ಅಂತಕ್ಕಂಥದ್ದಾದ್ರೆ ಅದಕ್ಕೆ ಆ ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದ, ಸನ್ಮಾನ್ಯ ದೇವೇಗೌಡರು ಸಾಹೇಬರು ಮತ್ತೆ ಅವರ ತಾಯಿ ಚೆನ್ನಮ್ಮನವರು ಮಾಡಿರ್ತಕ್ಕಂಥ ಒಳ್ಳೆ ಕೆಲಸ ಕಾರ್ಯಗಳು ಮುಂದಿನ ದಿನಗಳಲ್ಲಿ ಈ ರಾಜ್ಯದ ಜನತೆಯ ಸೇವೆಗೆ ಸನ್ಮಾನ್ಯ ಕುಮಾರಣ್ಣ ಅವರ ಅವಶ್ಯಕತೆ ಇದೆ ಅಂತಕ್ಕಂಥ ದಿಕ್ಸೂಚಿ ಆ ಭಗವಂತನು ಕೊಡ್ತಾ ಇದ್ದಾನೆ. ಹಾಗಾಗಿ ಇವತ್ತು ಕೂಡ ಸನ್ಮಾನ್ಯ ಕುಮಾರಣ್ಣ ಅವರು ನಮ್ಮ ಮುಂದೆ ಜೀವಂತವಾಗಿದ್ದಾರೆ. ಬಹಳ ಜನ ಗಾಬರಿ ಬೀಳ್ತಾರೆ, ಕುಮಾರಣ್ಣ ಅವರ ಆರೋಗ್ಯದಲ್ಲಿ ಏರುಪೇರಾಗ್ಬಿಟ್ಟಿದೆಯಂತೆ, ಕುಮಾರಣ್ಣ ಅವರ ಆರೋಗ್ಯದಲ್ಲಿ ಏನಾಯ್ತು ಅಂತಕ್ಕಂಥದ್ದು. ತುಂಬಾ ಜನ ನೀವೆಲ್ಲ ಪಕ್ಷದ ಕಾರ್ಯಕರ್ತರುಗಳು, ನೀವೆಲ್ಲ ಕುಮಾರಣ್ಣನಿಗೆ ಏನೂ ಆಗಬಾರ್ದಪ್ಪ, ಕುಮಾರಣ್ಣ ಬೇಗ ಗುಣಮುಖರಾಗಿ ಹೊರಗಡೆ ಬರಬೇಕು, ಈ ಜನತೆಯ ರಾಜ್ಯದ ಜನರ ಸೇವೆ ಮಾಡಬೇಕು ಅಂತಕ್ಕಂಥದ್ದನ್ನ ನೀವೆಲ್ಲರೂ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ದೀರಿ. ನಿಮ್ಮ ಪ್ರಾರ್ಥನೆಗೆ 100ಕ್ಕೆ 100 ಆ ಭಗವಂತ ಫಲ ಕೊಟ್ಟಿದ್ದಾನೆ. ಸನ್ಮಾನ್ಯ ಕುಮಾರಣ್ಣ ಅವರ ನಾಯಕತ್ವ ಈ ರಾಜ್ಯಕ್ಕೆ ಈಗಲೂ ಕೂಡ ಅನಿವಾರ್ಯ ಇದೆ. ಈಗಾಗಲೇ ದೇಶದಲ್ಲಿ ಎಲ್ಲೆಡೆ ಒಂದು ಕೂಗನ್ನು ನಾವು ನೋಡ್ತಾ ಇದ್ದೇವೆ. ಕಳೆದ 11 ವರ್ಷದಲ್ಲಿ ಶ್ರೀ ನರೇಂದ್ರ ಮೋದಿಜಿ ಅವರ ನಾಯಕತ್ವ, ಅವ್ರು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು, ಯೋಜನೆಗಳು, ಅವರ ಸಾಧನೆಗಳು ಇವತ್ತು ಮನೆ ಮನೆ ಮಾತಾಗಿದೆ ದೇಶದಲ್ಲಿ. ಅದೇ ರೀತಿ ಸನ್ಮಾನ್ಯ ಕುಮಾರಣ್ಣ ಅವರು 2 ಬಾರಿ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾಗ 20 ತಿಂಗಳು, 14 ತಿಂಗಳು ಅವ್ರು ಕೊಟ್ಟಂತ ಕೊಡುಗೆಗಳು ಇವತ್ತಿಗೂ ಕೂಡ ಶಾಶ್ವತವಾಗಿ ಯಾವುದೇ ಜಾತಿ, ಧರ್ಮ, ಭೇದ, ಸಮುದಾಯ ಯಾವುದೇ ಇರಲಿ, ಕುಮಾರಣ್ಣ ಅಂತ ಹೇಳಿದ್ರೆ ಮನಸ್ಸಿನಿಂದ ಪ್ರೀತಿ ಕೊಡ್ತೀರಿ, ಮನಸ್ಸಿನಿಂದ ಆಶೀರ್ವಾದ ಮಾಡಿದ್ದೀರಿ, ನಿಮ್ಮ ಹೃದಯದಲ್ಲಿ ಅವ್ರಿಗೆ ಒಂದು ಶಾಶ್ವತ ಸ್ಥಾನವನ್ನು ಕೊಟ್ಟಿದ್ದೀರಿ. ಎಲ್ಲಾದ್ರೂ ಕೂಡ ಇವತ್ತು ಒಂದು ಚರ್ಚೆ ನಡೀತಾ ಇದೆ. ಕಾಂಗ್ರೆಸ್ನ ಪಕ್ಷ ಕಳೆದ 2-2.25 ವರ್ಷದಿಂದನೂ ಆಡಳಿತಕ್ಕೆ ಬಂದಿದೆ. 5 ಗ್ಯಾರಂಟಿಗಳ ಹೆಸರಲ್ಲಿ ರಾಜ್ಯದ ಜನತೆ ಕೇಳಿದ್ದಂಥದ್ದಲ್ಲ ಗ್ಯಾರಂಟಿಗಳ ಬಗ್ಗೆ. ನೀವು ನಿಮ್ಮ ಪ್ರಣಾಳಿಕೆಯಲ್ಲಿ ಜನಗಳ ಹತ್ರ ಮತ ಪಡಿತಕ್ಕೋಸ್ಕರ ನೀವು ಜನಗಳಿಗೆ ದಿಕ್ತಪ್ಪಿಸ್ತಕ್ಕಂಥ ಯೋಜನೆಗಳನ್ನ ರೂಪಿಸಿರ್ತಕ್ಕಂಥವ್ರು ನೀವು. ಜನ ಕೇಳಲಿಲ್ಲ ನಿಮ್ಮ ಗ್ಯಾರಂಟಿಗಳ ಬಗ್ಗೆ. ಕರ್ನಾಟಕ ರಾಜ್ಯದ ಜನತೆ, ಕನ್ನಡಿಗರು ಅತ್ಯಂತ ಸ್ವಾಭಿಮಾನಿಗಳು. ಅವ್ರಿಗೆ ಸ್ವಾಭಿಮಾನದ ಬದುಕನ್ನ ರೂಪಿಸ್ಬೇಕೇ ಹೊರತುಪಡಿಸಿ ಈ ರೀತಿ ನೀವು ಸುಳ್ಳು ಭರವಸೆಯ ಗ್ಯಾರಂಟಿಗಳಿಂದ ನಿಮ್ಮ ಹೊಟ್ಟೆಯನ್ನ ನೀವು ತುಂಬಿಸ್ಕೊಳ್ತಾ ಇದ್ದೀರಿ. ಆದ್ರೆ ಇವತ್ತು ರಾಜ್ಯದ ಜನತೆನ ಇವತ್ತು ಹಸಿವಿನಲ್ಲಿ ಇಡ್ತಾ ಇದ್ದೀರಿ, ಕೈ ಬಿಟ್ಟಿದ್ದೀರಿ, ಕೈ ಚೆಲ್ಲಿದ್ದೀರಿ. ಇವೆಲ್ಲದಕ್ಕೂ ಇವತ್ತು ಉತ್ತರವನ್ನ ಕೊಡಬೇಕು ಅಂತಕ್ಕಂಥದ್ದಾದ್ರೆ ಮುಂಬರ್ತಕ್ಕಂಥ ದಿನಗಳಲ್ಲಿ ನಾನು ಈಗ ತಾನೇ ಹೇಳ್ದಂಗೆ ದೇಶಕ್ಕೆ ನರೇಂದ್ರ ಮೋದಿಜಿ ಅವರ ನಾಯಕತ್ವ, ರಾಜ್ಯಕ್ಕೆ ಕುಮಾರಣ್ಣ ಅವರ ನಾಯಕತ್ವ, ಜೊತೆಯಲ್ಲಿ ಬಸವನ ಬಾಗೇವಾಡಿಯಲ್ಲಿ ಅಪ್ಪುಗೌಡರನ್ನ ಶಾಸಕರಾಗಿ ಮಾಡುವ ಮೂಲಕ ಕ್ಷೇತ್ರದ ಎಲ್ಲ ನನ್ನ ಕಾರ್ಯಕರ್ತ ಬಂಧುಗಳು ದಯವಿಟ್ಟು ನಾವು ನೀವೆಲ್ಲರೂ ಸೇರಿ ಇವತ್ತು ಒಂದು ಶಪಥವನ್ನು ತಗೊಳ್ಬೇಕಾಗ್ತದಣ್ಣ. ದಯವಿಟ್ಟು ಉಳಿಸ್ಕೊಳ್ಳಿ ಅಪ್ಪುಗೌಡ್ರನ್ನ, ದಯವಿಟ್ಟು ಉಳಿಸ್ಕೊಳ್ಳಿ. ಇಂಥ ವ್ಯಕ್ತಿಗಳು ಆರಿಸಿ ಬರಬೇಕು, ವಿಧಾನಸೌಧದಲ್ಲಿ ನಿಂತ್ಕೊಳ್ಬೇಕು, ಪಕ್ಷಕ್ಕೆ ಒಂದು ಬಲವಾಗಿರ್ತಾರೆ. ಇಂಥ ಪ್ರಾಮಾಣಿಕ ವ್ಯಕ್ತಿಗಳನ್ನ ನೀವು ಆರಿಸಿ. ರಾಜುಗೌಡರಿದ್ದಾರೆ, ರಾಜಣ್ಣ ಅವರು ಜಿಲ್ಲೆಯ ಶಾಸಕರು, ಅವರು ಕೂಡ ನಾನು ಜವಾಬ್ದಾರಿಯನ್ನು ತಗೊಳ್ತೇನೆ, ನಾನು ಜಿಲ್ಲೆನಲ್ಲಿ ಶಾಸಕನಿದ್ದೇನೆ, ನಾನು ಪಕ್ಷವನ್ನು ಕಟ್ತೇನೆ, ಅಕ್ಕಪಕ್ಕ ಕ್ಷೇತ್ರಗಳಲ್ಲೂ ಕೂಡ ನಾನು ಪಕ್ಷವನ್ನು ಕಟ್ತಕ್ಕಂಥ ಕೆಲಸ ಮಾಡ್ತೇನೆ, ಅಭ್ಯರ್ಥಿಗಳ ಜೊತೆಯಲ್ಲಿ ನಿಲ್ತೇನೆ ಅಂತಕ್ಕಂಥದ್ದನ್ನ ನನಗೆ ಈಗ ತಾನೇ ಕಿವಿ ಮಾತನ್ನ ಹೇಳ್ತಾ ಇದ್ರು. ಇನ್ನು ವೆಂಕಟರಾವ್ ನಾಡಗೌಡರು ಸಾಹೇಬರು ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕಕ್ಕೆ ಎಲ್ಲೇ ಹೋದ್ರು ಕೂಡ ನನ್ನ ಜೊತೆಯಲ್ಲಿ ಅವರು, ಹಾಲ್ಕೋಡ್ ಹನುಮಂತಪ್ಪನವರು ಮತ್ತೆ ನಮ್ಮ ಎಲ್ಲರೂ ಸೇರ್ತಾ ಇದ್ದಾರೆ. ಚಂದ್ರಣ್ಣ ಅವರು, ದೊಡ್ಡಪ್ಪಗೌಡರು ಎಲ್ಲರೂ ಬಂದಿದ್ದಾರೆ. ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರು ರಶ್ಮಿ ಅಕ್ಕ ಅವರು ಕೂಡ ನಿರಂತರವಾಗಿ, ನಮ್ಮ ಹೆಣ್ಮಕ್ಳು ತುಂಬಾ ಜನ ಕೂತಿದ್ದೀರಮ್ಮ ಇಲ್ಲಿ. ಎಲ್ಲರೂ ನಾನು ಮಾತಾಡಬೇಕು ಅನ್ಕೊಂಡಿದ್ದೆ, ಎಲ್ಲ ಸೀನಿಯರ್ಗಳು ಮಾತಾಡ್ಬಿಟ್ರು. ಹೇಳಿದ್ರು ನಾಡಗೌಡರು ಸಾಹೇಬರು, ಇವತ್ತು ರಿಸರ್ವೇಷನ್ ಬಗ್ಗೆ ಮಾತಾಡಿದ್ರು ಹೆಣ್ಮಕ್ಳಿಗೆ. ಇವತ್ತು ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗಳಲ್ಲಿ ರಿಸರ್ವೇಷನ್ನ ನಿಮ್ಮ ಪರವಾಗಿ ತಗೊಂಡ್ ಬಂದು ಕೊಟ್ಟಂತ ಯಾರಾದ್ರೂ ವ್ಯಕ್ತಿ ಇದ್ರೆ, ನಾಯಕರಿದ್ರೆ ಅದು ಸನ್ಮಾನ್ಯ ದೇವೇಗೌಡರು ಸಾಹೇಬರು. ಸಬಲೀಕರಣ ಅಂತಕ್ಕಂಥದ್ದು ಇದು ನಿಜವಾದ ಸಬಲೀಕರಣ, ಮಹಿಳೆಯರಿಗೆ ಆಗ್ಬೇಕಾಗಿರ್ತಕ್ಕಂಥ ಸಬಲೀಕರಣ ಇವತ್ತು ನಿಮ್ ಕೈಗೆ ಈ ರಾಜ್ಯದ ಚುಕ್ಕಾಣಿಯನ್ನ ಕೊಡ್ತಕ್ಕಂಥದಕ್ಕೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು 96ರಲ್ಲಿ ಅವರು ಪ್ರಧಾನಮಂತ್ರಿಗಳಾದಾಗ 33% ರಿಸರ್ವೇಶನ್ನ ಪಾಸ್ ಮಾಡಬೇಕು, ನಮ್ಮ ಹೆಣ್ಮಕ್ಳು ಅತಿ ಹೆಚ್ಚು ವಿಧಾನಸೌಧದಲ್ಲಿ ಮತ್ತೆ ನಮ್ಮ ಸಂಸತ್ನಲ್ಲಿ MPಗಳಾಗಿ MLAಗಳಾಗಿ ಹೊರಹೊಮ್ಮಬೇಕು ಅಂತಕ್ಕಂಥ ಕನಸನ್ನು ಹೊತ್ಕೊಂಡಿದ್ರು. ಆದ್ರೆ ಅವತ್ತು ರಾಜ್ಯಸಭೆಯಲ್ಲಿ ಅವ್ರಿಗೆ ನಂಬರ್ಸ್ ಇತ್ತು, ಅಲ್ಲಿ ಬಿಲ್ ಕ್ಲಿಯರ್ ಆಯ್ತು. ಲೋಕಸಭೆಯಲ್ಲಿ ಬಿಲ್ ಕ್ಲಿಯರ್ ಆಗ್ಲಿಲ್ಲ, because numbers ಇರಲಿಲ್ಲ, ಬಿಲ್ ಬಿದ್ದೋಯ್ತು. ಆದ್ರೆ ಅವರ ಕನಸನ್ನ ನನಸು ಮಾಡಿರ್ತಕ್ಕಂಥದ್ದು ಶ್ರೀ ನರೇಂದ್ರ ಮೋದಿಜಿ ಅವರು. ಹಾಗಾಗಿ ನೀವು ಇದೆಲ್ಲವನ್ನ ನೋಡಿದಾಗ ನಿಮ್ಗೆ ಅನ್ನಿಸ್ಬೋದು, ಸನ್ಮಾನ್ಯ ಈ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ದೇವೇಗೌಡರು ಸಾಹೇಬ್ರನ್ನ ಎಷ್ಟು ಅವರು ಹತ್ತಿರದಿಂದ ಅವರ ಕಾರ್ಯಕ್ರಮಗಳ ಬಗ್ಗೆ ಅತ್ಯಂತ ಸೂಕ್ಷ್ಮವಾಗಿ ಅದನ್ನು ಅರ್ಥ ಮಾಡ್ಕೊಂಡಿದ್ದಾರೆ ಅನ್ನೋದಕ್ಕೆ 2018ರಲ್ಲಿ ಇದೇ ಕಾಂಗ್ರೆಸ್ನವ್ರು ಬಂದು ನಮ್ಮ ಮನೆ ಬಾಗಿಲಿಗೆ ನಿಂತ್ಕೊಂಡು ಕುಮಾರಣ್ಣನ್ ಮುಖ್ಯಮಂತ್ರಿ ಮಾಡ್ತೀನಿ, ಮುಖ್ಯಮಂತ್ರಿ ಮಾಡ್ತೀನಿ ಅಂತ ಬಂದ್ರು. ನಾವೇನ್ ಕಾಂಗ್ರೆಸ್ನವ್ರು ಕದ ತಟ್ಟದವ್ರಲ್ಲ, ಕಾಂಗ್ರೆಸ್ ಅವ್ರು ಬಂದ್ರು, 5 ವರ್ಷಗಳ ಕಾಲ ನಿಮ್ಮನ್ನು ಮುಖ್ಯಮಂತ್ರಿ ಮಾಡ್ತೀನಿ ಅಂದ್ರು. ಸನ್ಮಾನ್ಯ ಸಿದ್ದರಾಮಣ್ಣ ಅವರು ಕೋರ್ಡಿನೇಷನ್ ಕಮಿಟಿಯ ಅಧ್ಯಕ್ಷರವತ್ತು, ನಮಗೆಲ್ಲ ಜ್ಞಾಪಕ ಇದೆ. ನರೇಂದ್ರ ಮೋದಿಜಿ ಅವರ ಹತ್ರ ಸನ್ಮಾನ್ಯ ಕುಮಾರಣ್ಣ ಅವರು ಮುಖ್ಯಮಂತ್ರಿಗಳಾದಾಗ ಹಲವಾರು ಬಾರಿ ನಮ್ಮ ರಾಜ್ಯದ ವಿಚಾರಗಳ ಚರ್ಚೆಯನ್ನ ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಶ್ರೀ ನರೇಂದ್ರ ಮೋದಿಜಿ ಅವರು 2018ರಲ್ಲಿ ಒಮ್ಮೆ ಅಲ್ಲ, 2 ಸಲ ಅಲ್ಲ, 3 ಸಲ ಅಲ್ಲ, ಹಲವಾರು ಬಾರಿ ಕುಮಾರಣ್ಣ ಅವ್ರಿಗೆ ಒಂದು ಮಾತನ್ನು ಹೇಳಿದ್ರು. ನೋಡಿ, ನಿಮ್ಮಂಥ ನಾಯಕರು ದಯವಿಟ್ಟು ನಾವೊಂದು ಮಿತ್ರ ಪಕ್ಷವಾಗಿ ಹೊರಹೊಮ್ಮಬೇಕಾಗ್ತದೆ. ನಿಮ್ಮಂಥ ನಾಯಕರ ಅಗತ್ಯತೆ ಈ ಕರ್ನಾಟಕ ರಾಜ್ಯಕ್ಕೆ ಬಹಳ ಇದೆ. ದಯವಿಟ್ಟು ಬನ್ನಿ, ನಾನು ನನ್ನ ಎಕ್ಸ್ಟೆಂಡೆಡ್ ಸಪೋರ್ಟನ್ನು ಕೊಡ್ತೇನೆ, ಸಂಪೂರ್ಣವಾಗಿ ನಾನು ಬೆಂಬಲವನ್ನು ಕೊಡ್ತೇನೆ. 2019ರ ಲೋಕಸಭಾ ಚುನಾವಣೆ ಸಂದರ್ಭದ ಬಳಿಕ ಆ ಸಂದರ್ಭದಲ್ಲಿ ಶ್ರೀ ನರೇಂದ್ರ ಮೋದಿಜಿ ಅವರು ಹೇಳ್ ಕಳಿಸ್ತಾರೆ ಕುಮಾರಣ್ಣ ಅವ್ರಿಗೆ, ಈಗಾದರೂ ತೀರ್ಮಾನವನ್ನು ತಗೊಳ್ಳಿ, ಆಯ್ತು ಒಂದು ವರ್ಷ ಕಳೆದಿದೆ, ನಮಗೆ ಗೊತ್ತಿದೆ ನೀವು ಯಾವ ರೀತಿ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಆಡಳಿತವನ್ನು ಮಾಡ್ತಾ ಇದ್ದೀರಿ, ಎಲ್ಲ ವಿಚಾರದ ಬಗ್ಗೆ ನನಗೆ ಅರಿವಿದೆ, ನಾನು ತುಂಬ ಹೃದಯದಿಂದ ನಿಮಗೆ ಸ್ವಾಗತವನ್ನು ಮಾಡ್ತೇನೆ, ದಯವಿಟ್ಟು ಬನ್ನಿ. JDS ಭಾರತೀಯ ಜನತಾ ಪಾರ್ಟಿ ಇಬ್ರು ಸೇರಿ ಸರ್ಕಾರವನ್ನ ರಚನೆ ಮಾಡೋಣ, ನಮಗೆ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರಂತ ನಾಯಕರು ನಮ್ಮ ಜೊತೆಯಲ್ಲಿ ಇದ್ದಾರೆ ಅಂತಕ್ಕಂಥ ಒಂದು ಸಂದೇಶ ಇಡೀ ದೇಶಕ್ಕೆ ನಾವು ಕೂಡ ಸಾರ್ದಂಗಾಗ್ತದೆ ಅಂತಕ್ಕಂಥದ್ದು ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿಜಿಯವರು ಸನ್ಮಾನ್ಯ ಕುಮಾರಣ್ಣ ಅವ್ರಿಗೆ ಒಂದು ಮಾತನ್ನು ತಿಳಿಸ್ತಾರೆ. ಬಹುಶಃ ಅವತ್ತು ಕೂಡ ಕುಮಾರಣ್ಣ ಅವರು ಏನಾದರೂ ನಿರ್ಧಾರವನ್ನು ತಗೊಂಡಿದ್ದಿದ್ರೆ 5 ವರ್ಷಗಳ ಕಾಲ ಮುಖ್ಯಮಂತ್ರಿಗಳಾಗಿ ಮುಂದುವರೆದಿರೋರು. ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, ಕಾಂಗ್ರೆಸ್ನವ್ರು ನಮ್ಮ ಬಗ್ಗೆ ಇಷ್ಟು ಮಾತನಾಡ್ತಾರಲ್ಲ, ಸನ್ಮಾನ್ಯ ದೇವೇಗೌಡರು ಸಾಹೇಬರು 2006ರಲ್ಲೂ ಕೂಡ ಕುಮಾರಣ್ಣ ಅವರು ಬಿಜೆಪಿ ಜೊತೆ ಸರ್ಕಾರ ರಚನೆ ಮಾಡಿದಂಥ ಸಂದರ್ಭದಲ್ಲಿ ಪೂರ್ಣ ಮನಸ್ಸಿನಿಂದ ಆಶೀರ್ವಾದ ಮಾಡಿದಂಥವ್ರಲ್ಲ, ಅದು ಇಡೀ ರಾಜ್ಯಕ್ಕೆ ಗೊತ್ತಿದೆ. ಆದರೆ ದೇವೇಗೌಡರು ಸಾಹೇಬ್ರನ್ನ ಕಾಂಗ್ರೆಸ್ಸು ಯಾವ ರೀತಿ ಬಳಸ್ಕೊಳ್ತು, ಯಾವ ರೀತಿ ಅವರ ನಾಯಕತ್ವಕ್ಕೆ ಸಿಕ್ಬೇಕಾದಂಥ ಗೌರವವನ್ನು ಕೊಡ್ದಿರಾ ಅವ್ರನ್ನ ಯಾವ ರೀತಿ ನಡೆಸ್ಕೊಂಡ್ರು ಅಂತಕ್ಕಂಥ ನಿದರ್ಶನಗಳು ಸಾಕಷ್ಟು ನಮ್ಮ ಕಣ್ಮುಂದೆ ಇದೆ. ಇವೆಲ್ಲವನ್ನ ನೋಡಿ ಬೇಸತ್ತು ಕೊನೆಗೆ ಈ ರಾಜ್ಯದ ಸಮಗ್ರ ಅಭಿವೃದ್ಧಿಗೆ, ಅದರಲ್ಲೂ ಶ್ರೀ ನರೇಂದ್ರ ಮೋದಿಜಿಯವರಂಥ ನಾಯಕತ್ವಕ್ಕೆ ಕನ್ನಡಿಗರು ಇವತ್ತು ಒಂದು ಕೊಡುಗೆಯಾಗಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಕುಮಾರಣ್ಣ ಅವರು, ಜೊತೆಯಲ್ಲಿ ಶ್ರೀ ನರೇಂದ್ರ ಮೋದಿಜಿಯವರು ಇವತ್ತು ಅವರ ಒಂದು ಸಮ್ಮಿಲನ ಏನಿದೆ, ಮತ್ತೊಮ್ಮೆ ಹೇಳ್ತೇನೆ, ನನ್ನ ಮಾಧ್ಯಮದ ಸ್ನೇಹಿತರಿಗೂ ಹೇಳ್ತೇನೆ, ಬಹಳ ಜನ ಅನ್ಕೊಂಡಿರ್ಬೋದು JDS ಮತ್ತೆ ಭಾರತೀಯ ಜನತಾ ಪಾರ್ಟಿಯ ಮಿತ್ರತ್ವದಲ್ಲಿ ಏನೋ ಬಿರುಕಾಗ್ಬಿಟ್ಟಿದೆ, ಏನೋ ಸಮಸ್ಯೆ ಆಗ್ಬಿಡುತ್ತೆ, ಮುಂದುವರಿಯೋದಿಲ್ಲ ಈ ಮಿತ್ರತ್ವ ಅಂತ. ಇವತ್ತು ಈ ವೇದಿಕೆ ಮೇಲೆ ಹೇಳ್ತೇನೆ, ಸನ್ಮಾನ್ಯ ದೇವೇಗೌಡರು ಸಾಹೇಬ್ರಾಗ್ಲಿ, ವಿಶೇಷವಾಗಿ ನಾನು ದೇವೇಗೌಡರು ಸಾಹೇಬ್ರ ಬಗ್ಗೆನೇ ಒತ್ತಿ ಒತ್ತಿ ಹೇಳ್ತೇನೆ, ಅವರು ತಗೊಂಡಂತ ಯಾವುದೇ ನಿರ್ಧಾರ ಇಲ್ಲಿಯವರೆಗೂ ಆ ನಿರ್ಧಾರದಲ್ಲಿ ಒಂದು ಸ್ಪಷ್ಟತೆ ಇರುತ್ತೆ, ಒಂದು ಬದ್ಧತೆ ಇರುತ್ತೆ. ಅವರು ಬೆಳಗ್ಗೆ ಒಂದು, ಮಧ್ಯಾಹ್ನ ಒಂದು, ರಾತ್ರಿ ಒಂದು ನಿರ್ಧಾರವನ್ನು ಬದಲಾವಣೆ ಮಾಡ್ತಕ್ಕಂಥ ನಾಯಕತ್ವ ಅಲ್ಲ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರದ್ದು. ಪೂರ್ಣ ಪ್ರಮಾಣದ ಮನಸ್ಸಿನಿಂದ ಇವತ್ತು ಜನತಾದಳ ಪಕ್ಷ, ಭಾರತೀಯ ಜನತಾ ಪಾರ್ಟಿ ಕಳೆದ ಸಂಸತ್ ಚುನಾವಣೆಯಲ್ಲಿ ಒಗ್ಗಟ್ಟಾಗಿ ಕೆಲಸವನ್ನ ಮಾಡಿದ್ದೇವೆ. ಇದೇ ಇದರಲ್ಲಿ ರಾಜ್ಯ ಮಟ್ಟದಲ್ಲಿ ಎರಡು ಪಕ್ಷದ ನಾಯಕರುಗಳ ಹೊಂದಾಣಿಕೆ ಆಗಲಿ ಸಮ್ಮಿಲನ ಆಗಲಿ ಆಗ್ತಕ್ಕಂಥದ್ದು ದೊಡ್ಡ ವಿಚಾರ ಅಲ್ಲ.
ಆದರೆ ನಮ್ಮ ಸಮ್ಮಿಲನ ಅದು ಫಲಿತಾಂಶದ ಮೂಲಕ ಒಂದು ಫಲಕಾರಿಯಾಗಿ ಹೊರಹೊಮ್ಮಬೇಕು ಅಂತಕ್ಕಂಥದ್ದಾದ್ರೆ ತಳಮಟ್ಟದ ಎರಡು ಪಕ್ಷದ ಕಾರ್ಯಕರ್ತರುಗಳು ಪರಸ್ಪರ ಹೊಂದಾಣಿಕೆ, ವಿಶ್ವಾಸ, ಗೌರವದಿಂದ ಹೆಜ್ಜೆಯನ್ನು ಹಾಕ್ಬೇಕಾಗ್ತದೆ. ಅದನ್ನ ಕಳೆದ ಸಂಸತ್ ಚುನಾವಣೆಯಲ್ಲಿ ಎರಡೂ ಪಕ್ಷದ ಕಾರ್ಯಕರ್ತರು ಇವತ್ತು ಸ್ವಾಗತವನ್ನ ಮಾಡ್ಕೊಂಡಿದ್ದೇವೆ, ಈ ಮಿತ್ರತ್ವವನ್ನ. ಹೀಗಿದ್ದಾಗ ನಮ್ಮ ಮುಂದೆ ಇನ್ನೊಂದು ದೊಡ್ಡ ಸವಾಲು ಕೂಡ ಎದುರಿಸ್ತೇವೆ. ನಿಮಗೆ ಗೊತ್ತಿದೆ, ಮುಂದಿನ ZPTP ಚುನಾವಣೆ ಬಗ್ಗೆ ನಾನು ಆಮೇಲೆ ಚರ್ಚೆ ಮಾಡ್ತೇನೆ. ಆದರೆ ಮುಂದಿನ ಶಾಸಕ ಸ್ಥಾನದ ಚುನಾವಣೆಯನ್ನು ನಾವೇನು ಎದುರಿಸ್ತೇವೆ, ಭಾರತೀಯ ಜನತಾ ಪಾರ್ಟಿ ಕಡೆಯಿಂದನೂ ಸಾಕಷ್ಟು ಪೈಪೋಟಿ ಇರುತ್ತೆ ಆಯಾ ಕ್ಷೇತ್ರಗಳಲ್ಲಿ. ಜನತಾದಳ ಪಕ್ಷದ ಅಭ್ಯರ್ಥಿಗಳು ಕೂಡ ಅಷ್ಟೇ ವೇಗವಾಗಿ ಸಂಘಟನೆಯನ್ನ ಮಾಡಬೇಕಾಗ್ತದೆ. ಯಾಕೆ ಇದನ್ನ ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಅಂದ್ರೆ, ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಕುಮಾರಣ್ಣ ಅವರು ಒಂದು ತಿಂಗಳಿಂದ ನಡೆದಂತ ಜನರೊಂದಿಗೆ ಜನತಾದಳ ಕಾರ್ಯಕ್ರಮದಲ್ಲಿ JP ಭವನದ ಕಚೇರಿಯಲ್ಲಿ ಇಡೀ ರಾಜ್ಯಕ್ಕೆ ಮಾಧ್ಯಮದ ಸ್ನೇಹಿತರ ಮುಂದೆನೆ ಒಂದು ಸಂದೇಶವನ್ನ ಪಕ್ಷದ ಕಾರ್ಯಕರ್ತರು ಕೊಟ್ಟಿದ್ದಾರೆ. ಅದೇನಪ್ಪಾ ಅಂದ್ರೆ, ನೀವು ಎಷ್ಟು ವೇಗವನ್ನ ತಗೊಳ್ತೀರಿ, ನೀವು ಎಷ್ಟು ತಳಮಟ್ಟದಿಂದ ನಿಮ್ಮ ಬೂತ್ಗಳಲ್ಲಿ ಸಂಘಟನೆಯನ್ನ ಬಿಗಿಪಡಿಸ್ಕೊಳ್ತೀರಿ, ಅಷ್ಟು ನಮಗೆ ಕೇಂದ್ರದ ದೆಹಲಿಯ ನಾಯಕರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ನಿಮ್ಮ ಪರವಾಗಿ ಟಿಕೆಟನ್ನು ತಗೊಂಡು ಬರ್ತಕ್ಕಂಥದ್ದಕ್ಕೆ ದಯವಿಟ್ಟು ನೀವು ನಮಗೆ ಶಕ್ತಿಯನ್ನು ತುಂಬಬೇಕಾಗ್ತದೆ. ಇದನ್ನ ಒಂದು ಸವಾಲಾಗಿ ಸ್ವೀಕಾರ ಮಾಡೋಣ, ಇದನ್ನ ಒಂದು ಸವಾಲಾಗಿ ಸ್ವೀಕಾರ ಮಾಡೋಣ. ಹಿಂದೆ ನಾವು ಸ್ವತಂತ್ರವಾಗಿ ಚುನಾವಣೆ ಮಾಡ್ತಾ ಇದ್ವು. ಆಗ 6 ತಿಂಗಳಿದ್ದಂಗೋ 3 ತಿಂಗಳಿದ್ದಂಗೋ ನಾವು ಬಹಳ ಹತ್ತಿರದಿಂದ ನೋಡ್ಕೊಂಡ್ ಬಂದಿದ್ದೇವೆ. ಬಹಳ ಜನ ಕನ್ಸಿರ್ಬೋದು, ಇನ್ನು 3 ವರ್ಷ ಇದೆಯಲ್ಲ ಚುನಾವಣೆಗೆ, ಇಷ್ಟು ಬೇಗ ನಿಖಿಲ್ ಕುಮಾರಸ್ವಾಮಿ ಬಂದಿದ್ದಾನಲ್ಲ ಪ್ರವಾಸಕ್ಕೆ, ಏನು ವಿಷಯ ಅಂತ. ಆದ್ರೆ ಇವತ್ತು ನಾನು ಇಲ್ಲಿ ಬಂದು ನಿಂತಿರ್ತಕ್ಕಂಥದ್ದು ಕೊನೆ ಹಂತದಲ್ಲಿ 6 ತಿಂಗಳು, 3 ತಿಂಗಳು, 2 ತಿಂಗಳಿದ್ದಂಗೆ ನಿಮ್ಮ ಜೊತೆನಲ್ಲಿ ಬಂದು ನಾನು ಚುನಾವಣೆ ಮಾಡಿದ್ರೆ ನನಗೂ ಕೂಡ ಕ್ಷೇತ್ರದಲ್ಲಾಗ್ಲಿ, ಆ ಜಿಲ್ಲೆನಲ್ಲಾಗ್ಲಿ, ಇಡೀ ರಾಜ್ಯದಲ್ಲಿ ನಮ್ಮ ಅಭ್ಯರ್ಥಿಗಳು ಯಾವ ರೀತಿ ಹೆಜ್ಜೆ ಹಾಕ್ತಾ ಇದ್ದಾರೆ, ನಮ್ಮ ಕಾರ್ಯಕರ್ತರು ಎಷ್ಟು ಬಲವಾಗಿ ಸಂಘಟನೆ ಮಾಡ್ತಾ ಇದ್ದಾರೋ ಇಲ್ವೋ ಅಂತಕ್ಕಂಥದ್ದು ಇವತ್ತು ನಾನು ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಹಾಗಾಗಿ ಇಷ್ಟು ಬೇಗ ನಿಮ್ಮ ಮುಂದೆ ಬಂದು ನಿಂತಿದ್ದೇನೆ. ಯಾರು ಇಟ್ಟಂತ ಕಾಲನ್ನ ವಾಪಸ್ ತಗೊಳ್ತಾರೆ ಅನ್ನೋ ನನಗೆ ಗೊತ್ತಿಲ್ಲ. ನಾನಂತೂ ಇಟ್ಟಿರ್ತಕ್ಕಂಥ ಹೆಜ್ಜೆನ ವಾಪಸ್ ತಗೊಳ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಜನತಾದಳ ಪಕ್ಷ 2004ರಲ್ಲಿ 58 ಸ್ಥಾನ ಗಳಿಸಿತ್ತು. ಈ ಬಾರಿ 2028ರಲ್ಲಿ ಅದಕ್ಕಿಂತ ಹೆಚ್ಚಾದಂಥ ಸ್ಥಾನವನ್ನು ಗಳಿಸ್ತಕ್ಕಂಥದಕ್ಕೆ ಇವತ್ತು ನಿಖಿಲ್ ಕುಮಾರಸ್ವಾಮಿಯ ಜೊತೆಯಲ್ಲಿ ಪಕ್ಷದ ಎಲ್ಲ ಅಭ್ಯರ್ಥಿಗಳು ಕೂಡ ಇವತ್ತು ಛಲದಿಂದ ನಾವು ಹೊರಟಿದ್ದೇವೆ. ಯಾವ ಕಾರಣಕ್ಕೂ ಕೂಡ ಇವತ್ತು ಜನರೊಂದಿಗೆ ಜನತಾದಳ ಕಾರ್ಯಕ್ರಮ ಏನು ಪ್ರಾರಂಭ ಆಗಿದೆ, ಈ ಕಾರ್ಯಕ್ರಮ ನಿಲ್ತಕ್ಕಂಥ ಪ್ರಶ್ನೆ ಇಲ್ಲ.
ಜನರಿಗೋಸ್ಕರ, ಜನರ ಜೊತೆಯಲ್ಲಿ, ಜನರ ಪರವಾಗಿ, ಜನರ ಧ್ವನಿಯಾಗಿ ಜನತಾದಳ ಪಕ್ಷ ನಿರಂತರವಾಗಿ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದ್ದೆ. ಈಗಲೂ ಕೂಡ ಇನ್ನು ಮುಂದಿನ 3 ವರ್ಷಗಳ ಕಾಲ ಈ ಸರ್ಕಾರದ ಭ್ರಷ್ಟಾಚಾರ, ವೈಫಲ್ಯತೆ, ಹಗರಣಗಳು ಪ್ರತಿನಿತ್ಯ ರೈತರ ವಿರೋಧವಾಗಿ ಆಗ್ತಾ ಇರ್ತಕ್ಕಂಥ ಜನವಿರೋಧಿ, ರೈತ ವಿರೋಧಿ ಈ ಕಾಂಗ್ರೆಸ್ ಭ್ರಷ್ಟ ಸರ್ಕಾರವನ್ನ ಕಿತ್ತೊಗಿತಕ್ಕವರವರೆಗೂ ನಾವೆಲ್ಲರೂ ಕೂಡ ಕೈ ಜೋಡಿಸಿ ಹೋರಾಟವನ್ನ ಮಾಡೋದಣ. ಸಮಯ 9:30 ಗಂಟೆ ಆಗಿದೆ. ಅಪ್ಪುಗೌಡರು ಮನೆಯಲ್ಲಿ ಖಡಕ್ ರೊಟ್ಟಿ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ, ಶೇಂಗಾ ಖಡಕ್ ರೊಟ್ಟಿ ಎಲ್ಲ ಮಾಡಿದ್ದಾರೆ. ಹಾಗಾಗಿ ಊಟ ಮಾಡ್ಕೊಂಡು ಅಲ್ಲಿಂದ ನಾನು ಬಾದಾಮಿಗೆ ತೆರಳಬೇಕು. 2 ಗಂಟೆ ಕಾರ್ನಲ್ಲಿ ಹೋಗ್ಬೇಕಾಗ್ತದೆ. ನಾಳೆ ಬಾದಾಮಿನಲ್ಲಿ ಮತ್ತೊಂದು ಜನರೊಂದಿಗೆ ಜನತಾದಳ ಕಾರ್ಯಕ್ರಮ ಇದೆಯಣ್ಣ. ಮತ್ತೊಮ್ಮೆ ನೋಡಿ, ಇವತ್ತು ದೊಡ್ಡಪ್ಪಗೌಡರು ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಇಲ್ಲಿ ಯಾರು ದುಡ್ಡು ಕೊಟ್ಟು ತಂದಂತ ಜನ ಅಲ್ಲ, ಮನಸ್ಪೂರ್ವಕವಾಗಿ ನಮ್ಮನ್ನೆಲ್ಲ ಬೆಳೆಸಿ ಹರಿಸಿರ್ತಕ್ಕಂಥ ಕಾರ್ಯಕರ್ತರಿಗೂ ಜನಗಳು ಇವತ್ತು ಇಲ್ಲಿ ಬಂದು ನಿಂತಿದ್ದೀರಿ. ಅಪ್ಪುಗೌಡರ ಅಭಿಮಾನಿಗಳು, ಪಕ್ಷದ ಹಿತೈಷಿಗಳು ಎಲ್ಲರೂ ಬಂದು ನಿಂತಿದ್ದೀರಣ್ಣ. ನಾವು ನೀವೆಲ್ಲರೂ ಸೇರಿ ಜನತಾದಳ ಪಕ್ಷವನ್ನ ಕಟ್ಟತಕ್ಕಂಥ ಪ್ರಾಮಾಣಿಕ ಕೆಲಸವನ್ನ ಮಾಡೋಣ ಅಂತಕ್ಕಂಥದ್ದನ್ನ ಹೇಳ್ತಾ, ಮತ್ತೊಮ್ಮೆ ಅಪ್ಪುಗೌಡರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಇಷ್ಟು ಅಚ್ಚುಕಟ್ಟಾಗಿ, ಇಷ್ಟು ಯಶಸ್ವಿಯಾಗಿ ನೆರವೇರಿದೆ. ಅಪ್ಪುಗೌಡರಿಗೆ ತುಂಬು ಹೃದಯದ ಧನ್ಯವಾದಗಳು, ಅಭಿನಂದನೆಗಳು ಅಪ್ಪುಗೌಡ್ರೆ.